ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ರಾಜ್ಯದ ಹತ್ತು ಲೋಕಸಭಾ ಕ್ಷೇತ್ರಗಳಿಂದ ರಾಷ್ಟ್ರೀಯ ಮರಾಠ ಪಾರ್ಟಿ ಅಭ್ಯರ್ಥಿಗಳು ಕಣಕ್ಕೆ ಮನೋಹರ್ ರಾವ್ ಜಾಧವ್. ಮೇ ಏಳರಂದು ಬೀದರ್ನಲ್ಲಿ ಲೋಕಸಭಾ ಚುನಾವಣೆ, ಚೆಕ್ಪೋಸ್ಟ್ನಲ್ಲಿ ಚುರುಕುಗೊಂಡ ತಪಾಸಣೆ. ಕೆಎಸ್ಆರ್ಟಿಸಿ ಬಸ್ ಮತ್ತು ಲಗೇಜ್ ಆಟೋ ನಡುವೆ ಡಿಕ್ಕಿ, ಚಾಲಕನಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ರವಾನೆ. ಸುದ್ದಿಯ ವಿವರಗಳು. ದೇಶದ ಕೆಲವು ರಾಜ್ಯಗಳಲ್ಲಿ ಮರಾಠರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ವಿಧಾನಸಭೆ, ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್ ಪಕ್ಷಗಳು ಕಡೆಗಣಿಸುತ್ತಿದ್ದಾರೆ ಎಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ರಾಷ್ಟ್ರೀಯ ಮರಾಠ ಪಕ್ಷದ ಅಧ್ಯಕ್ಷ ಮನೋಹರ್ ರಾವ್ ಜಾಧವ್ ಆರೋಪಿಸಿದ್ದಾರೆ. ದೇಶವನ್ನು ರಕ್ಷಣೆ ಮಾಡುವ ಹಾಗೂ ರೈತಾಪಿಗಳ, ಕೂಲಿ ಕಾರ್ಮಿಕರ ಹಾಗೂ ಬಡವರ ಸೇವೆ ಮಾಡುತ್ತಿರುವವರನ್ನು ಗುರುತಿಸಿ ನಮ್ಮ ಪಕ್ಷ ಅವರಿಗೆ ಟಿಕೆಟ್ ನೀಡಿ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಸುತ್ತಿದ್ದೆ. ರಾಜ್ಯದ ಹತ್ತು ಕಡೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಕಣಕ್ಕೆ ಇಳಿಯಲಿದ್ದಾರೆ. ಅವರಿಗೆ ಬೇರೆ ಬೇರೆ ಸಮುದಾಯದವರು ಕೂಡ ಬೆಂಬಲ ಸೂಚಿಸುತ್ತಿದ್ದಾರೆ ಎಂದರು.
ಅದಕ್ಕೆ ನಾವು ರಾಷ್ಟ್ರೀಯ ಮರಾಠ ಪಾರ್ಟಿಯಿಂದ ಇವರಿಗೆ ನಾವು ಏನು ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಇವರಿಗೆ ನಾವು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸಿದ್ದೇವೆ. ನಮ್ಮ ರಾಷ್ಟ್ರೀಯ ಮರಾಠ ಪಾರ್ಟಿ ಅಖಿಲ ಭಾರತನಲ್ಲಿ ದೊಡ್ಡ ಪಾರ್ಟಿ. ಸುಮಾರು ಈ ಸರಿ ಇನ್ನೂರ ಐವತ್ತು ಜನ ಅಭ್ಯರ್ಥಿಗಳನ್ನ ಇಡೀ ಭಾರತದಲ್ಲಿ, ಉತ್ತರ ಪ್ರದೇಶವು ಮತ್ತು ಕರ್ನಾಟಕದಲ್ಲಿ ಹದಿನೈದು ಸ್ಥಾನಗಳಿಗೆ ನಾವು ಅಭ್ಯರ್ಥಿಗಳನ್ನ ನೇಮಕ ಮಾಡಬೇಕಂತ ಮಾಡಿದ್ವಿ. ಈಗ ಸದ್ಯಕ್ಕೆ ಎಂಟು ಅಭ್ಯರ್ಥಿಗಳನ್ನ ನಾವು ಗುರುತಿಸಿದ್ದೇವೆ. ಅವರನ್ನ ನಾವೀಗಾಗಲೇ ಕೆಲಸ ಶುರು ಮಾಡೋದಕ್ಕೆ ಹೇಳಿದ್ದೀವಿ. ಇನ್ನ ಇದರಲ್ಲಿ ಈ, ಈ ರಾಷ್ಟ್ರೀಯ ಮರಾಠ ಪಾರ್ಟಿ ಒಂದೇ ಅಲ್ಲ, ನಮ್ಮ ದಲಿತ ಸಮಾಜದವರು, ಹಿಂದುಳಿದ ವರ್ಗ ಸಮಾಜದವರು ಸಹ ಇದಕ್ಕೆ ಬೆಂಬಲ ನಿಂತಿದೆ. ಯಾಕಂದ್ರೆ ಈಗಾಗಲೇ ದಲಿತರಿಗೂ ಟಿಕೆಟ್ ಕೊಡಲಾಗಿದೆ. ನಾವು ಸಹ ಬಿಜಾಪುರ ಮತ್ತು ಗುಲ್ಬರ್ಗದಲ್ಲಿ ನಾವು ದಲಿತ ಸಮಾಜದವರಿಗೆ ಟಿಕೆಟ್ ಕೊಡ್ತಾ ಇದ್ದೀವಿ. ಮತ್ತು ಐದು ಕ್ಷೇತ್ರಗಳಲ್ಲಿ ಹಿಂದುಳಿದ ಸಮಾಜಕ್ಕೆ ನಾವು ಈ ರಾಷ್ಟ್ರೀಯ ಮರಾಠ ಪಾರ್ಟಿ ಟಿಕೆಟ್ ಕೊಡ್ತಾ ಇದ್ದೀವಿ. ಎಂಟು ಮರಾಠ ಅಭ್ಯರ್ಥಿಗಳಿಗೆ ಈ ರಾಷ್ಟ್ರೀಯ ಮರಾಠ ಪಾರ್ಟಿಯಿಂದ ನಾವು ಅಭ್ಯರ್ಥಿಗಳನ್ನು ನೇಮಿಸ್ತಾ ಇದ್ದೀವಿ. ಅವರು ಕಣಕ್ಕಿಳಿದಿದ್ದಾರೆ. ಅದರಲ್ಲಿ ನಮ್ಮ ವಿಜಯಕುಮಾರ್ ಪಾಟೀಲ್ ರವರಿಗೆ ನಾವು ಕರ್ನಾಟಕದ ವಿಧಾ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಅವರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ದೇವೆ. ಅವ್ರ ಬಗ್ಗೆ ತಮ್ಗೆಲ್ಲರಿಗೂ ಗೊತ್ತಿದೆ. ಹುಟ್ಟು ಹೋರಾಟಗಾರರು, ಮೊದಲು ಸಮಾಜ ಸೇವೆ ಮಾಡ್ಕೊಂಡು ಬಂದಂಥವ್ರು ಮತ್ತು ಕೋಆಪರೇಟಿವ್ ಮೂವ್ಮೆಂಟಲ್ಲಿ ಬಹಳ ಹೆಚ್ಚಾಗಿ ಕೆಲಸ ಮಾಡಿದಂಥವ್ರು. ಒಂದು ಬಾರಿ ಅವರು ಚುನಾವಣೆಯಲ್ಲೂ ನಿಂತಿದ್ರು. ಅವರು ಕೇವಲ ಸ್ವಲ್ಪ ಅಲ್ಪ ಮತದಲ್ಲಿ ಅವರು ಸೋಲನ್ನು ಅನುಭವಿಸಿದರು. ಈಗ ಲೋಕಸಭಾ ಅಭ್ಯರ್ಥಿಯಾಗಿ ಅದರಲ್ಲಿ ಬೀದರ್ನಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮರಾಠ ಸಮಾಜದವರಿದ್ದಾರೆ ಮತ್ತು ಹಿಂದುಳಿದ ವರ್ಗಗಳ ಸಮಾಜದವರಿದ್ದಾರೆ. ಇದರಿಂದ ಅವರಿಗೆ ನಾವು ಒಳ್ಳೆಯ ವ್ಯಕ್ತಿ, ಸೂಕ್ತ ವ್ಯಕ್ತಿ ಮತ್ತು ಏನು ಭಗವಾನ್ ಖೂಬಾಗೆ ಮತ್ತು ಸಾಗರ್ ಖಂಡ್ರೆ ಅವರಿಗೆ ಸರಿಯಾಗಿ ಸಾಟಿಯಾಗಿ ನಿಲ್ಲಬಲ್ಲ ಅಂತ ವ್ಯಕ್ತಿ ಅಂತೇಳಿ ನಾವು ವಿಜಯಕುಮಾರ್ ಪಾಟೀಲ್ ರವರಿಗೆ ನಾವು ಕಣದಲ್ಲಿ ಇಳಿಸ್ತಾ ಇದ್ದೀವಿ ಬಂಧುಗಳೇ.
ನಾ ಪಾರ್ಟಿ ಟಿಕೆಟ್ ಕೇಳ್ತಾ ಬಂದೀನಿ. ಇವತ್ತಿಗೆ ನನಗೆ ಯಾವ ಪಾರ್ಟಿದವ್ರು ಟಿಕೆಟ್ ಕೊಡಲಿಲ್ಲ. ಈಗ ನಾ ಇದು ಒಂದು ಗೌರವ ತಿಳಿಸ್ಕೊತಿದ್ಕಿ ನಮ್ಮ ನಮ್ಮ ಜನರು ಯಾರು ಇದು ಪಾರ್ಟಿ ಮಾಡಿದಾರ ಅವರು ಒಳ್ಳೆಯ ಕ್ಯಾಂಡಿಡೇಟ್ ಅಂತೇಳಿ ನನಗೆ ಡಿಸೈಡ್ ಮಾಡಿ ನನಗೆ ಟಿಕೆಟ್ ಕೊಟ್ಟರೆ ಅದೇ ನನಗೆ ಗೌರವ ಸ್ಥಾನ. ನಮ್ಮ ಬೀದರ್ ಡಿಸ್ಟಿಕ್ಗೆ ದೊಡ್ಡ ಸ್ಥಾನ ಅದು. ನಾನು ನಿಮ್ಮ ಮಿತ್ರ ಎಲ್ಲರಿಗೂ ಗೊತ್ತಿದೆ, ನಾನು ನಿಮಗೆಲ್ಲರಿಗೂ ಹಣವ, ನಾ ಎಲ್ಲರ ಜೊತೆಗೆ ಹೊಂದ್ಕೊಂಡು ಹೋಗಿದಾವ ಇದ್ದೀನಿ. ನನಗೆಲ್ಲರೂ ಬೇಕು. ನಾ ಜಾತಿಲಿಂದ ಮರಾಠ ಇದ್ದಿರ್ಬೇಕಂದ್ರೆ ಎಲ್ಲ ನನ್ನ ಫ್ರೆಂಡ್ಸು, ನನ್ನ ಸರ್ಕಲ್ ಎಲ್ಲ ನಮ್ದೆಲ್ಲ ಜಾತಿದವ್ರು ಇದ್ದಾರೆ, ಲಿಂಗಾಯತ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅಭಿಮಾನಿ ಏನಂದ್ರೆ ಬೀದರ್ ಡಿಸ್ಟ್ರಿಕ್ದಾಗ ಎಲ್ಲ ಜನರು ಒಳ್ಳೇದಿದ್ವಿ, ಯಾವ ಪ್ರಕಾರದಿಂದ ನಾವು ಡೆವಲಪ್ ಆಗಬೇಕು, ಅವು ಕೆಲಸಗಳು ಆಗೋದು ಮಹತ್ವ ಇದೆ. ಸರ್, ಬೀದರಲ್ಲಿ ಬಹಳಷ್ಟೊಂದು ಕೆಲಸ ಬಂದಿದೆ. ಈಗ ಏರ್ಫೋರ್ಸ್ ಟ್ರೈನಿಂಗ್ ಸೆಂಟರ್ ಇದೆ, ಇದು ಯಾವ ಪ್ರಕಾರದಿಂದ ಡೆವಲಪ್ ಆಗೈತು ಅದು ನನಗನ್ಸ್ತೈತಿ ಆಗಲಿಲ್ಲ. ಅದರ ನಿಂತಿದ್ದ ನಮ್ಮ ಇರಿಗೇಷನ್ ಪ್ರಾಜೆಕ್ಟ್ಸ್ ಇದೆ. ಎಜುಕ್ಸ್ ಇರಿಗೇಷನ್ ಪ್ರಾಜೆಕ್ಟ್ಸ್ ಆದಮೇಲೆ ಕಾರಣ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದ್ದು ಸೆವೆಂಟಿ ಟೂದಾಗ, it's fifty two years. Fifty two ಇಯರ್ಸ್ಲಿಂದು ಯಾವ ಪ್ರಕಾರದಿಂದ ಯಾವ ಗೌರ್ಮೆಂಟ್ ಇಲ್ಲ, ನಾವು ಯಾರು government Congress Janata Dal B J P B J P ನಾವು ಇದು ಮಾಡ್ತಾ ಇಲ್ಲ. ನಾವೆಲ್ಲರೂ ಹಿಂದೆ ಕಮ್ಮಿ ಬೀಳ್ತಾ ಇದ್ದೇನೋ ನಾನು ಕಾಣ್ತಾ ಇದ್ದೆ. ಫಿಫ್ಟಿ ಟೂ ಇಯರ್ಸ್ ಆಯಿತು. ಫಿಫ್ಟಿ ಟೂ ಇಯರ್ಸ್ಲಿಂದ ಎಷ್ಟು ಇರಿಗೇಷನ್ ಮಾಡಿದ್ರೆ ನೀವು ಬೀದರ್ ನಮ್ಮ ಕಾರಣ ಪ್ರಾಜೆಕ್ಟ್ ಕೆಳಗೆ. ಅದರ ನಂತರ ನನ್ನ ಖ್ಯಾಲಿಗೆ ಜೆ ನಮ್ಮ J S Patil chief minister ಇದ್ದರು, ನಾಗೇಗೌಡರು ಇರಿಗೇಷನ್ ಮಿನಿಸ್ಟರ್ ಇದ್ದರು. ಬ್ಯಾರೇಜ್ ಕಮ್ ಬ್ರಿಡ್ಜಸ್ ಅಪ್ರೂವಲ್ ಮಾಡಿಕೊಟ್ರು ನಮಗೆ ಅಂದ್ರೆ Bachawat award, forty three barrage cum bridges. ಈಗ ಅದರಲ್ಲಿ twenty two years twenty three ಇಯರ್ಸ್ದಾಗ ಎಷ್ಟು ಬ್ಯಾರೇಜಸ್ ಆಗಿದೆ, ಎಷ್ಟು ಬ್ಯಾರೇಜ್ದಾಗ ನೀರು ನಿಂತಿದೆ, ಎಷ್ಟು ಜನರಿಗೆ ಅದು ಬೆನಿಫಿಟ್ ಆಗ್ತಾ ಇದೆ. ಬೇಕಲ್ಲ, ಏನಾರು ಏನಾರು ಬೇಕಲ್ಲ. ನಾ ಡಿ ಸಿ ಸಿ ಬ್ಯಾಂಕ್ದಾಗ ಡೈರೆಕ್ಟರ್ ಇದ್ದೆ. ಆದಷ್ಟು ಮಾಡಿ ನನ್ನ ಏಟಾಗಿದೆ ಎಲ್ಲರ ಜೊತೆ ಹೊಂದ್ಕೊಂಡು ನಾನು ಬಲ್ ಪಾರ್ಟಿ ಗಿಟಿ ಇದೆ ಏನು ಬಿದ್ದಿಲ್ಲ. ನಂದು ಒಂದು ಒಳ್ಳೆಯ ಇದು ಕಾಣಿಸೋದಕ್ಕೆ ನಮ್ಮ ಜೊತೆಗೆ ನಮ್ಮ ನಾರಾಯಣ ಸಾಹೇಬರು, ನಮ್ಮ ಗುರುಗಳು, ನಮ್ಮ ಹಿರಿಯರು, ನಮ್ಮ ಅವ್ರ ಫಾಲೋವರ್ಸ್, ನಾವು ಅವ್ರು ನಮ್ಮ ಜೊತೆಗಿದ್ದರು. ಅವರ ಗೈಡೆನ್ಸ್ ಕೆಳಗೆ ನಾವು ಬೆಳೆದಿಂದು.
ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಮೇ ಏಳರಂದು ಚುನಾವಣೆ ನಡೆಯಲಿದ್ದು, ಮುಕ್ತ ನ್ಯಾಯಸಮ್ಮತ ಚುನಾವಣೆಗೆ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿಯೂ ಆದ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ತಿಳಿಸಿದರು. ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಜಿಲ್ಲೆಯ ಆರು ಹಾಗೂ ಕಲಬುರಗಿ ಜಿಲ್ಲೆಯ ಆಳಂದ್, ಚಿಂಚೋಳಿ ವಿಧಾನಸಭಾ ಕ್ಷೇತ್ರಗಳು ಬರುತ್ತಿವೆ. ಇದರಿಂದ ಬೀದರ್ ನಗರಕ್ಕೆ ಸಂಪರ್ಕ ಕಲ್ಪಿಸುವ ಬೀದರ್ ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚೆಕ್ ಪೋಸ್ಟ್ ಸ್ಥಾಪಿಸಿದ್ದು, ರಾಜ್ಯಕ್ಕೆ ಬರುವ ವಾಹನಗಳ ತಪಾಸಣೆ ಕಾರ್ಯ ಚುರುಕುಗೊಂಡಿದೆ. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಹನುಮಂತ್ ದೇಶ್ಮುಖ್ ನೀಡುತ್ತಾರೆ.
ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಆಗ್ತಿದ್ದಂತೆ ಗಡಿ ಭಾಗದ ಏನು ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರು ಮತ್ತು ಅಬಕಾರಿ ಇಲಾಖೆ ಅಧಿಕಾರಿಗಳು, ಅದೇ ರೀತಿ ಚುನಾವಣಾ ಇಲಾಖೆ ಅಧಿಕಾರಿಗಳು ಫುಲ್ ಆಕ್ಟಿವ್ ಆಗಿದ್ದು ರಾಜ್ಯಕ್ಕೆ ಬರುವಂತಹ ಪ್ರತಿಯೊಂದು ವಾಹನಗಳಿಗೆ ತಪಾಸಣೆ ಕಾರ್ಯನ ಕೂಡ ಮಾಡ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಈಗಾಗಲೇ ಎಲ್ಲ ಕಡೆ ಚೆಕ್ ಪೋಸ್ಟ್ಗಳನ್ನು ರಚಿಸಿದ್ದು ಎಲ್ಲ ಕಡೆ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಕೆಲವೊಂದು ಕಡೆ ಪೊಲೀಸ್ ಅಧಿಕಾರಿಗಳು ಮತ್ತು ಅಬಕಾರಿ ಇಲಾಖೆ ಅಧಿಕಾರಿಗಳು, ಅದೇ ರೀತಿ ಚುನಾವಣಾ ಅಧಿಕಾರಿಗಳು ಕೂಡ ಬರುವಂತ ರಾಜ್ಯಕ್ಕೆ ಬರುವಂತಹ ವಾಹನಗಳನ್ನ ತಪಾಸಣೆಯನ್ನ ಮಾಡಿ ರಾಜ್ಯಕ್ಕೆ ಕಳಿಸಿಕೊಡಲಾಗ್ತಾ ಇದೆ. ಬೀದರ್ಗೆ ಬರುವಂತಹ ವಾಹನಗಳನ್ನ ಎಲ್ಲಾ ರೀತಿಯಾಗಿ ವಾಹನದ ಎಲ್ಲ ಸಂಪೂರ್ಣ ಭಾಗಗಳನ್ನ ಚೆಕ್ ಮಾಡಿ ಅಲ್ಲಿ ಯಾವುದಾದ್ರೂ ಒಂದು ವಸ್ತುಗಳನ್ನ ಸಿಕ್ಕಿದ್ರು ಕೂಡ ಪೊಲೀಸರು ಅವುಗಳನ್ನ ವಶಪಡಿಸುವ ವಶಪಡಿಸಿಕೊಳ್ಳುವಂತಹ ಕಾರ್ಯವನ್ನು ಕೂಡ ಬೀದರ್ ಪೊಲೀಸರು ಮಾಡ್ತಾ ಇದ್ದಾರೆ. ಕ್ಯಾಮೆರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ Hanuman Deshmukh, Kadamba news, Bidar.
K S R T C bus ಮತ್ತು ಲಗೇಜ್ ಆಟೋ ನಡುವೆ ಡಿಕ್ಕಿ, ಚಾಲಕನಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ರವಾನೆ. ಕೊರಟಗೆರೆ ಪಟ್ಟಣದ ಸುವರ್ಣಮುಖಿ ಪೆಟ್ರೋಲ್ ಬಂಕ್ ಸಮೀಪದ ಬೈಪಾಸ್ ರಸ್ತೆ ಬಳಿ ಘಟನೆ ನಡೆದಿದೆ. ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿದ್ದ ಪರಾರಿಯಾಗಿದ್ದಾರೆ. ಅಪಘಾತದಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮಧುಗಿರಿ ತಾಲೂಕಿನ ಬೋದನಹಳ್ಳಿ ಗ್ರಾಮದ ಲಗೇಜ್ ಆಟೋ ಚಾಲಕ ರಾಮ್ಜಿ ನಲವತ್ತು ಗಾಯವಾಗಿದ್ದಾರೆ. ಕೊರಟಗೆರೆ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ ಮನಸ್ಸಿಗೆ ಬಂದ ಹಾಗೆ ವಾಹನಗಳ ಸಂಚರಿಸುತ್ತಿವೆ. ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡದ ವಾಹನ ಸವಾರರಿಗೆ ಸಾರಿಗೆ ಇಲಾಖೆಯ ಭಯವೇ ಇಲ್ಲದಂತಾಗಿದೆ. ನಿರ್ಲಕ್ಷ್ಯದ ವಾಹನ ಚಾಲನೆಯಿಂದ ಅತಿ ಹೆಚ್ಚು ಅಪಘಾತಗಳು ಸಂಭವಿಸುತ್ತವೆ. ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಸ್ಥಳಕ್ಕೆ ಭೇಟಿ ಪರಿಶೀಲನೆ ಮಾಡಿದರು. ಕೊರಟಗೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಫ್ರೆಂಡಾ?
ಹಾಂ, ನಮ್ಮ ಫ್ರೆಂಡೇ ಮಾಡೋಣ, ನಮ್ಮೂರೇ,
ಯಾವ ಊರು ಹೇಳಿ ನಿಮ್ಮದು?
ನಮ್ದು ಬೂದಿನಹಳ್ಳಿ.
ಬೂದೇನಹಳ್ಳಿ.
ಇದೇ ಇವ್ರು ನಮ್ಮ ನಮ್ಮೂರವರೇ ಇವರು.
ನಮ್ಮೂರು ನಮ್ಮೂರು ನಮ್ಮೂರು
ಹೌದಾ?
ಅಣ್ಣ, ಸ್ವಲ್ಪ ಮ್ಯಾಲಕ್ಕೆ ಎತ್ತಣ ಇದ್ದಂಗೆ.
ನೋಡಿ, ಇನ್ನೇನೆಲ್ಲ ಮಾಹಿತಿ ಉದ್ದೇಶ.
ನೀನ್ ತಿರು ಮ್ಯಾಲ್ ಕೆತ್ತಂದ್ರೆ ಕೆಳಗೆ ಕೆತ್ತಂದ್ರೆ ಆಗಲ್ಲ ಅಣ್ಣ. ಅಯ್ಯೋ, ಅಷ್ಟಿಲ್ಲ ಅಷ್ಟಿಲ್ಲ ಅಣ್ಣ.
ಆಯ್ತು ಆಯ್ತು, ಫೋನ್ ಮಾಡಿ ನಿಮಗೆ.
ಅಣ್ಣ.
ಹ್ಞೂ, ಬಾ.
ಹಾಂ.
ತಗ.
ನೀವು ಹೋಗ್ತಾರಾ? ಜೊತೆಲಿ ಹೋಗ್ತಾರಾ?
ಇವರೇ ಆಂಬುಲೆನ್ಸ್ ಹೋಗೋದು.
ಅಲ್ಲ, ಇನ್ಯಾರ?
ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗಾಗಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದು ಚುನಾವಣಾಧಿಕಾರಿ ಹಾಲಸಿದ್ದಪ್ಪ ಪೂಜಾರಿ ತಿಳಿಸಿದರು. ಪಟ್ಟಣದ ತಾಲೂಕಾ ಆಡಳಿತ ಸೌಧದಲ್ಲಿ ಬುಧವಾರ ಏರ್ಪಡಿಸಲಾದ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ತುರ್ತು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಚುನಾವಣೆಯನ್ನು ಯಾವುದೇ ಲೋಪದೋಷವಿಲ್ಲದೆ ನಡೆಸಲಾಗುವುದು. ಚುನಾವಣಾ ನೀತಿ ಸಂಹಿತೆಗೆ ಧಕ್ಕೆ ಬಾರದಂತೆ ಸೂಕ್ತ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಯಾವುದೇ ರೀತಿಯ ಅನಧಿಕೃತ ಚಟುವಟಿಕೆಗಳು ಕಂಡು ಬಂದಲ್ಲಿ ಅಂತವರ ಮೇಲೆ ಕಾನೂನಿನ ಪ್ರಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು. ಚುನಾವಣೆಗೆ ಮತ ಚಲಾವಣೆಯ ಬೂತ್ಗಳಲ್ಲಿ ಮತದಾರರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಮೂಲಭೂತ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಚುನಾವಣಾ ಅವಧಿಯ ದಿನದಂದು ಮತದಾನ ಮಾಡಲು ಹಿಂಜರಿಯುವ ಜನರ ಬಳಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಸ್ಥಳಕ್ಕೆ ಭೇಟಿ ಕೊಟ್ಟು ಧೈರ್ಯವಾಗಿ ಚುನಾವಣೆಯಲ್ಲಿ ಪಾಲ್ಗೊಂಡು ಮತದಾನ ಮಾಡುವಂತೆ ತಿಳಿಸಲು ಇಲಾಖೆಯು ಪ್ರತ್ಯೇಕ ತಂಡವನ್ನು ರಚನೆ ಮಾಡಿಕೊಂಡಿದ್ದು, ಚುನಾವಣೆಯ ದಿನದಂದು ಎಲ್ಲಾ ತಂಡಗಳು ಕಾರ್ಯನಿರ್ವಹಿಸಲಿವೆ ಎಂದು ತಹಸೀಲ್ದಾರ್ ಮಂಜುನಾಥ್ ತಿಳಿಸಿದರು.
ಇರೋದ್ರಿಂದ ನಾವು ಹದಿನಾಲ್ಕರವರೆಗೆ ಚುನಾವಣಾ ಆಯೋಗ ಮಾಡಿದೆ. ಸೊ ಅದಕ್ಕೋಸ್ಕರ ನಾವು ಎರಡು ಪಿ ಎಸ್ ನ ಕಡಿಮೆ ಮಾಡಿದ್ವಿ. ಈಗ ಇದರಲ್ಲಿ ನಮಗೆ ವಲ್ನರೇಬಲ್ ಪೊಲೀಸ್ ಸ್ಟೇಷನ್ ಅಂತೇಳಿ ಎಲ್ಕೆರೆ ಗ್ರಾಮದಲ್ಲಿ ಒಂದಿದೆ ಅಂತೇಳಿ ನಮ್ಗೆ ಪೊಲೀಸ್ ಪೊಲೀಸ್ ಸ್ಟೇಷನ್ ಇಂದ ರಿಪೋರ್ಟ್ ಮೇಲೆ ಅಲ್ಲಿ ಒಂದು ವಲ್ನರೇಬಲ್ ಪೊಲೀಸ್ ಸ್ಟೇಷನ್ ಅಂತ ಮಾಡಿದ್ವಿ. ಅಲ್ಲಿ ಆ ಜನರಿಗೆ ಏನಾದರೂ ಭಯಭೀತರಾಗಿದ್ರೆ ಅಲ್ಲಿ ಹೋಗಿ ನಮ್ಮ ಟೀಮ್, ಎಲೆಕ್ಷನ್ ಟೀಮ್, ತಾಲೂಕು ಆಡಳಿತ ಆಗಿರ್ಬೋದು ಮತ್ತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಹೋಗಿ ಅಲ್ಲಿ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸ್ ನಾವು ಮಾಡ್ತಾ ಇದೀವಿ. ಅಲ್ಲಿ ಜನರಿಗೆ ಯಾವುದೇ ಭಯ ಭೀತಿ ಇಲ್ಲಾರ್ದೇ ಆ, ಚುನಾವಣೆಯನ್ನ
ಅದೇ ಪ್ರಾಬ್ಲಮ್ ಇದೆ
ಅಲ್ಲಿ ಇಂಟಿಮಿಡೇಟರ್ಸ್ ಇದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆಗೆ ಮಾಹಿತಿ
ಬಾರ್ಡರ್
ಆ, ಅಲ್ಲಿ ಪ್ರಭಾವ ಬೀರ್ತಾರೆ ಅಂತೇಳಿ ಮಾಹಿತಿ ಕೊಟ್ಟಿದ್ರು. ಸೊ ಹಂಗಾಗಿ ಅದನ್ನ ವಲ್ನರೇಬಲ್ ಪೊಲೀಸ್ ಸ್ಟೇಷನ್ ಅಂತ ಮಾಡಿದ್ವಿ. ಕ್ರಿಟಿಕಲ್ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟು ನಲವತ್ಮೂರು ಇದಾವೆ ತಾಲೂಕಿನಾದ್ಯಂತ. ನಲವತ್ಮೂರು ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ನಾವು ವಿಶೇಷವಾದಂತಹ ಆ, ಸಶಸ್ತ್ರ ಪಡೆಗಳನ್ನ ನಿಯೋಜನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ವಿಡಿಯೋಗ್ರಾಫರ್ನು ಹಾಕಿರ್ತೀವಿ. ಮತ್ತೆ ನಮ್ಮ ಎರಡ್ನೂರ ನಲವತ್ತು ಪೋಲಿಂಗ್ ಬೂತ್ಗಳಲ್ಲಿ ಶೇಕಡ ಐವತ್ತರಷ್ಟು ಪೋಲಿಂಗ್ ಬೂತ್ಗಳಲ್ಲಿ ನಾವು ಡೈರೆಕ್ಟ್ ವೆಬ್ಕಾಸ್ಟಿಂಗ್ ನ ಮಾಡ್ತೀವಿ. ಸೊ ವೆಬ್ಕಾಸ್ಟಿಂಗ್ ಮಾಡೋದ್ರಿಂದ ಅಲ್ಲಿ ಯಾವುದೇ ಆ, ಕಾನೂನು ಉಲ್ಲಂಘನೆ ಯಾವ ರೀತಿ ಯಾಗ ಆಗದಂತೆ ಮುಂಜಾಗ್ರತೆ ಕ್ರಮವನ್ನು ವಹಿಸ್ತೀವಿ. ಅಷ್ಟೇ ನಮ್ಮ ತಾಲೂಕಿನಾದ್ಯಂತ ಆ, ಆರು ಫ್ಲೈಯಿಂಗ್ ಸ್ಕ್ವಾಡ್, ಈಗ ಡಿ ಆರ್ ಒ ಸರ್ ಅವರು ಹೇಳ್ದಂಗೆ ಆರು ಫ್ಲೈಯಿಂಗ್ ಸ್ಕ್ವಾಡ್ಗಳು ಕೆಲಸ ಮಾಡ್ತಿದೆ. ಆ, ಅದು ಮೂರು ಶಿಫ್ಟ್ ಅಲ್ಲಿ ಮಾಡ್ತಿರೋದ್ರಿಂದ ಹದಿನೆಂಟು ಟೀಮ್ಗಳಿದ್ದಾವೆ. ಮತ್ತೆ ಚೆಕ್ ಪೋಸ್ಟ್ಗಳನ್ನು ಕೂಡ ಈಗಾಗಲೇ ಮಾಡಿದೀವಿ ನಾವು. ಇದು ಎಂ ಪಿ ಎಲೆಕ್ಷನ್ ಆಗಿರೋದ್ರಿಂದ, ಪಾರ್ಲಿಮೆಂಟರಿ ಎಲೆಕ್ಷನ್ ಆಗಿರೋದ್ರಿಂದ, ಇಂಟರ್ ಪಾರ್ಲಿಮೆಂಟರಿ ಬಾರ್ಡರ್ಸ್ ಅಂದ್ರೆ ಆ, ನಮ್ಗೆ ಈ ಬೇರೆ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಬಾರ್ಡರ್ ಆಗಿರೋದು ಒಂದು, ಮತ್ತೆ ಇಂಟರ್ ಡಿಸ್ಟಿಕ್ ಅಂದ್ರೆ ಬೇರೆ ಜಿಲ್ಲೆಗೆ ಬಾರ್ಡರ್ ಆಗಿದ್ರೆ ಅಂತ ಕಡೆ ನಾವು ಮಾಡಿದೀವಿ. ಒಂದು ಆ, ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ಹತ್ರ ಆ, ನಮ್ಗೆ ಬಾರ್ಡರ್ ಬರೋದ್ರಿಂದ ಮಾದೇನಹಳ್ಳಿ ಕ್ರಾಸ್ ಹತ್ರ ಒಂದು, ಮತ್ತೆ ಕೊಂಡೆಬಾವಿ ಜಂಕ್ಷನ್ ಹತ್ರ ಒಂದು ಮಾಡಿದ್ವಿ. ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಾರ್ಡರ್ ಆಗಿರೋದ್ರಿಂದ ಕಾಟೇನಹಳ್ಳಿ ಹತ್ರ ಮಾಡಿದ್ವಿ. ಮತ್ತೆ ಈ ಕಡೆ ನಮಗೆ ಶಿರಾ ಬಂದ್ಬಿಟ್ಟು ಚಿತ್ರದುರ್ಗ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಬರೋದ್ರಿಂದ ನಾವು ಗಿಡದಾಗಲಹಳ್ಳಿ ಹತ್ರ ಆ, ಒಂದು ಚೆಕ್ ಪೋಸ್ಟ್ ಮಾಡಿದ್ವಿ. ನಾಲ್ಕು ಚೆಕ್ ಪೋಸ್ಟ್ ಮಾಡಿ ಆ, ಯಾವುದೇ ರೀತಿಯಾದಂತಹ ಎಂ ಸಿ ಸಿ ವೈಲೇಷನ್ಗಳನ್ನ ನಾವು ಪರಿಶೀಲನೆ ಮಾಡಿ ಪ್ರತಿಯೊಂದು ವಾಹನಗಳನ್ನ ಚೆಕ್ ಮಾಡ್ತಾ ಇರ್ತೀವಿ. ಸಾರ್ವಜನಿಕರು ಅದಕ್ಕೆ ಸಹಕಾರ ಮಾಡಬೇಕು. ಅದೇ ರೀತಿಯಾಗಿ ಎಂ ಸಿ ಸಿ ಟೀಮುಗಳು ಕೂಡ ಈಗಾಗಲೇ ಫೀಲ್ಡ್ ಅಲ್ಲಿ ಇರೋದ್ರಿಂದ ಅವರು ಯಾವುದೇ ಈಗ ಆ, ಪಕ್ಷದ ಬಗ್ಗೆ ಪ್ರಚಾರ ಆಗಿರ್ಬೋದು, ಕ್ಯಾನ್ವಾಸ್ ಆಗಿರ್ಬೋದು, ಮತ್ತೆ ಪಕ್ಷದ ಕುರಿತಾಗಿ ಅಥವಾ ರಾಜಕೀಯ ಚಟುವಟಿಕೆಗಳನ್ನ ಮಾಡೋಂಗಿದ್ರೆ ಆ, ನಮ್ಮ ಇ ಆರ್ ಒ ಕಡೆಯಿಂದ ನಮ್ಗೆ ಅರ್ಜಿ ಕೊಟ್ರೆ ಅಥವಾ ಆನ್ಲೈನ್ ಅಲ್ಲಿ ಸುವಿಧಾ ಸ- ಆ, ತಂತ್ರಾಂಶದಲ್ಲಿ ಅರ್ಜಿಗಳನ್ನ ನೀವು ಅಪ್ಲೈ ಮಾಡ್ಕೊಂಡ್ರೆ ನಾವು ವಿತಿನ್ ಟೈಮ್ ಪೀರಿಯಡ್ ಅಲ್ಲಿ ನಿಮಗೆ ಪ್ರಾಸೆಸ್ ಮಾಡಿ ನಿಮಗೆ ಅನುಮತಿಯನ್ನು ಕೊಡ್ತೀವಿ. ಸೊ ಯಾವುದೇ ನಾವು ಅನುಮತಿ ಇಲ್ಲದೆ ಯಾವುದೇ ಆ, ರಾಜಕೀಯ ಚಟುವಟಿಕೆಗಳನ್ನು ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಸುಮ್ಮನೆ ಆಮೇಲೆ ತಾವು ಅನುಮತಿ ಪಡೆಯದೆ ಯಾವ್ದಾದ್ರು ಚಟುವಟಿಕೆ ಮಾಡಿದಲ್ಲಿ ಸುಮ್ಮನೆ ಕೇಸ್ ಹಾಕ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅಂಥದ್ದು ಯಾವುದಕ್ಕೂ ಆಸ್ಪದ ಕೊಡ್ತೀವಿ. ದಯವಿಟ್ಟು ಏನ್ ನಮ್ಮ ಚುನಾವಣಾ ಆಯೋಗ S O P ಕೊಟ್ಟಿದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಕೊಟ್ಟಿದೆ. ಅದನ್ನ ತಮಗೆ ಗೊತ್ತಿಲ್ಲ ಅಂದ್ರೆ ಕೇಳಿದ್ರೆ ನಾವು ಎಲ್ಲರೂ ಕೂಡ ತಮಗೆ ಮನವರಿಕೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಅದೇ ರೀತಿಯಾಗಿ ತಾವೇನು ಚುನಾವಣಾ ಆಯೋಗ ನಿರ್ದೇಶನ ನೀಡಿದಂತೆ ಅರ್ಜಿಗಳನ್ನು ಕೊಟ್ಟಿವಿ, ತ್ವರಿತವಾಗಿ ತಮಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ team E R O office ಅಂದ್ರೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸ್ ಕಡೆಯಿಂದ ತಮಗೆ ಒಂದು ಮನವಿ. ಮತದಾರರು ಮತಗಟ್ಟೆಗೆ ಬಂದು ಹಾಜರಾಗಿ ಮತದಾನ ಮಾಡಕ್ಕೆ ಆಗದೇ ಇರೋಂಥ ಸಂದರ್ಭದಲ್ಲಿ ನಮ್ಮ ಪೋಲಿಂಗ್ ಟೀಮ್ ಅವ್ರ ಮನೆಗೆ ಹೋಗ್ಬಿಟ್ಟು ಅಂಚೆ ಮತದಾನವನ್ನು ಪಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ಅಂತ ಯಾರು ಎಂಬತ್ತೈದು ವರ್ಷದ ಮೇಲ್ಪಟ್ಟ ಮತದಾರರಿರ್ತಾರೆ ಅವರು ನಮಗೆ ಟ್ವೆಲ್ ಡಿ ಅಲ್ಲಿ ಫಾರ್ಮ್ ನಮೂನೆ ಟ್ವೆಲ್ ಡಿ ಅಲ್ಲಿ ನಮಗೆ ಅರ್ಜಿ ಕೊಡಬೇಕು. ಅಂತ ಅರ್ಜಿಗಳನ್ನ ಈಗ ಒಂದು ಚುನಾವಣಾ ಆಯೋಗ ಬಿಟ್ಟಿರ್ತಕ್ಕಂಥ ಎಲೆಕ್ಟ್ರಾನ್ ತಂತ್ರಾಂಶದಲ್ಲಿ ಅವರು ಅರ್ಜಿ ಹಾಕೊಂಡಿರ್ಬೇಕಾಗಿದೆ. ಅಂತ ಅರ್ಜಿಗಳನ್ನ ನಮ್ಮ ಬಿ ಎಲ್ ಒಗಳೇ ಹಾಕ್ತಾ ಇದ್ದಾರೆ. ಈಗ ಅವರು ನಿಜವಾಗ್ಲೂ ಏಯ್ಟಿ ಫೈವ್ ಪ್ಲಸ್ ಇದ್ದು ಓಡಾಡ್ತಾ ಇದ್ರು ಅಂದ್ರೆ ನಮ್ಮ ಮತಗಟ್ಟೆಗೆ ಬಂದ್ಬಿಟ್ಟೆ ನಾವು ಓಟ್ ಹಾಕಿ ಅಂತ ನಾವು ಅವ್ರಿಗೆ ಮನವರಿಕೆ ಮಾಡ್ತಾ ಇದೀವಿ. ಒಂದ್ ವೇಳೆ ಅವ್ರಿಗೆ ಆಗಲ್ಲ ಅಂತಂದ್ರೆ ಅಂಥದ್ದನ್ನ ನಾವು ಕೌಂಟ್ ತಗೊಂಡು ಅರ್ಜಿ ತಗೊಂಡು ಎಲೆಕ್ಟ್ರಾನಿಕ್ ತಂತ್ರಾಂಶದಲ್ಲಿ ಹಾಕ್ತಾ ಇದೀವಿ.
ಏನಂದ್ರೆ ಟೆನ್ ಮೆಂಬರ್ಸ್
ಆ ಥರ ಇಲ್ಲ, ಇಲ್ಲ ಆ ಥರ ಇಲ್ಲ. ನಾವು ಎಷ್ಟೆಷ್ಟು ಈಗ ನಾವು ಆಲ್ರೆಡಿ ಪಟ್ಟಿನ ಕೊಟ್ಬಿಟ್ಟಿದೀವಿ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಸಾವಿರದ ಆರು ಜನ ಎಂಬತ್ತೈದು ವರ್ಷ ಮೇಲ್ಪಟ್ಟು ಮೂರು ಸಾವಿರದ ಆರು ಜನ, ತ್ರೀ ಡಬಲ್ ಜೀರೋ ಸಿಕ್ಸ್, ಮೂರು ಸಾವಿರದ ಆರು ಜನ ಎಂಬತ್ತೈದು ವರ್ಷದ ಮೇಲ್ಪಟ್ಟಂತ ಮತದಾರರಿದ್ದಾರೆ. ಅಂಥವ್ರಿಗೆ ನಾವು ಟ್ವೆಲ್ ಡಿ ಅರ್ಜಿಗಳನ್ನ ಕೊಟ್ಬಿಟ್ಟಿದ್ದೀವಿ. ಅವ್ರು ಏನಾದ್ರು ನಮಗೆ ಟ್ವೆಲ್ ಡಿ ಸೈನ್ ಮಾಡಿ ನಾನು ಮತಗಟ್ಟೆಗೆ ಬರೋಕ್ಕಾಗಲ್ಲ, ಮನೆಯಲ್ಲೇ ನಮಗೆ ವ್ಯವಸ್ಥೆ ಮಾಡಿ ಅಂದ್ರೆ ಅವ್ರದ್ದೆಲ್ಲ ಡೀಟೇಲ್ಸ್ ತಗೊಂಡ್ಬಂದು ಈಗ ತಂತ್ರಾಂಶ ಬಂದಿದೆ, ಅವ್ರ ಲೊಕೇಶನ್ ಕೂಡ ಕ್ಯಾಪ್ಚರ್ ಆಗುತ್ತೆ ತಂತ್ರಾಂಶದಲ್ಲಿ. ಯಾಕಂದ್ರೆ ಆ ಬಿ ಎಲ್ ಒ ಬಂದಿಲ್ಲ ಅಂದ್ರೆ ನಮ್ಮ ಸೆಂಟರ್ ಆಫೀಸರ್ಸ್ ಅಥವಾ ನಮ್ಮ ಪೋಲಿಂಗ್ ಪಾರ್ಟಿ ಏನಿರುತ್ತೆ ಅವ್ರ ಮನೆಗೆ ಹೋಗಿ ಹೋಮ್ ವೋಟಿಂಗ್ ಫೆಸಿಲಿಟಿನ ಮಾಡ್ಕೊಡ್ತೀವಿ. ಅದ್ರ ಜೊತೆಗೆ
ಮೂರು ಸಾವಿರದ ಆರು ಜನ ಅದು ಬಿಟ್ಟು ಬೇರೆ ಏಯ್ಟಿ ಪ್ಲಸ್
ಅಲ್ಲ, ಈಗ ಹೇಳ್ತೀನಿ, ಎಂಬತ್ತೈದು ವರ್ಷ ಮೇಲ್ಪಟ್ಟವರು ಒಂದನೇದು. ಇನ್ನೊಂದು, ನಮ್ಮ ತಾಲೂಕಲ್ಲಿ ಎರಡ್ ಸಾವಿರದ ಎರಡ್ನೂರ ಎಂಬತ್ತೆರಡು ಜನ ಅಂಗವಿಕಲ ಮತದಾರರಿದ್ದಾರೆ. ಎರಡ್ ಸಾವಿರದ ಎರಡ್ನೂರ ಎಂಬತ್ತೆರಡು ಜನ ವಿಕಲಾಂಗ ಚೇತನ ಮತದಾರರಿದ್ದಾರೆ. ಅಂಥವ್ರಿಗೂ ಕೂಡ ಮೋರ್ ದೆನ್ ಫಾರ್ಟಿ ಪರ್ಸೆಂಟ್ ಯಾರು ಡಿಸಬಿಲಿಟಿ ಇದೆ, ನಲವತ್ತು ಪರ್ಸೆಂಟ್ ಮೇಲ್ಪಟ್ಟಂತ ಡಿಸಬಿಲಿಟಿ ಇದೆ ಅಂದ್ರೆ ಅವ್ರಿಗೆ ನಲವತ್ತು ಪರ್ಸೆಂಟ್ ಅಂಗ ಊನತೆ ಇದ್ರೆ ಅನ್ ಅಂಥವ್ರಿಗೂ ಕೂಡ ಅವ್ರು ಬರಕ್ಕಾಗಲ್ಲ ಅಂತ ಅಂದ್ರೆ ಅಂಥವ್ರಿಗೂ ಅಂಥವ್ರ ಹತ್ರನು ಫಾರ್ಮ್ ಟ್ವೆಲ್ ಡಿನ ತಗೊಂಡು ಅವ್ರ ಮನೆಗೆ ಹೋಗಿ ಓಟ್ ಹಾಕಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಹತ್ತು ಜನ ಹತ್ತು ಜನಕ್ಕಷ್ಟೇ ಇಪ್ಪತ್ತು ಜನಕ್ಕಷ್ಟೇ ಅಂತ ಇಲ್ಲ. ನಾವು ಈಗ ಆಲ್ರೆಡಿ ಇವೆರಡು ಸೇರಿ ಐದು ಸಾವಿರದ ಎರಡ್ನೂರ ಎಂಬತ್ತೆಂಟು ಅರ್ಜಿಗಳನ್ನ ನಾವು ಈಗ ಬಿ ಎಲ್ ಒಗಳಿಗೆ ನಿನ್ನೆ ಕೊಟ್ಬಿಟ್ಟಿದ್ದೀವಿ. ಕೊಟ್ಟು ಅಲ್ಲಿ ಯಾರ್ಯಾರು ಅರ್ಹರಿದ್ದಾರೆ ಅಂದ್ರೆ ಮತ ಮತಗಟ್ಟೆಗೆ ಬಂದ್ ಮಾಡ್ತಾರೆ ಅನ್ನೋದಕ್ಕೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ, ಮತಗಟ್ಟೆಗೆ ಬಂದ್ ಮಾಡ್ಲಿ ಅಂತ. ಯಾಕಂದ್ರೆ ಇಂಥ ವಯಸ್ಸಾದವರು ಕೂಡ ನಮ್ಮ ದೇಶದ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಭಾಗಿಯಾಗ್ತಿದ್ದಾರೆ ಅಂತೇಳಿ ನಾವು ಒಂದು ಮೆಸೇಜ್ ಕೊಡೋಣ ಅಂತ. ಒಂದ್ ವೇಳೆ ಅವ್ರಿಗೆ ಆಗಲ್ಲ ಅಂದ್ರೆ ಒಬ್ಬ ವ್ಯಕ್ತಿನೂ ಕೂಡ ಈ ಮತದಾನ ಆ, ಆ, ಪದ್ಧತಿಯಿಂದ ಹೊರಗಡೆ ಉ- ಉಳಿಬಾರ್ದು ಅಂತ, ಮತದಾನ ವ್ಯವಸ್ಥೆಯಿಂದ ಒಳಗಡೆ ಉಳಿಬಾರ್ದು ಅಂತೇಳಿ ಅಂಥವ್ರನ್ನೂ ಕೂಡ ಕಾನ್ಸಂಟ್ರೇಟ್ ಮಾಡಿ ಮನೆಗೆ ಹೋಗಿನೇ ಮತದಾನವನ್ನ ಮಾಡಿಸ್ತಾರೆ.
ಔರಾದ್ ತಾಲೂಕಿನ ವಡೆಗೌದೆ ಗ್ರಾಮದ ವಾರ್ಡ್ ನಂಬರ್ ಒಂದು ಮೋಚಿಗಲ್ಲಿ ಮತ್ತು ವಾರ್ಡ್ ನಂಬರ್ ಎರಡರಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಸಮಸ್ಯೆ ಎರಡು ತಿಂಗಳಿಂದ ಬೋರ್ವೆಲ್ಗಳು ಕೆಟ್ಟು ಹೋಗಿದ್ದವೆ. ಆದರೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರೂ ಕೂಡ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲ. ಹಾಗೂ ವಡಗೌದೆ ಗ್ರಾಮದಲ್ಲಿ ಸುಮಾರು ಎರಡು ವರ್ಷದಿಂದ ಜಿಜೆಎಂ ಜಲ ಜೀವನ್ ಮಿಷನ್ ಕಳಪೆ ಕಾಮಗಾರಿ ನಡೀತಾ ಇದೆ ಹಾಗೂ ಮನೆ ಮನೆಗೆ ಬರುವ ನೀರನ್ನು ಬರದಂತೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲ. ಇದನ್ನು ಕೆಲವೇ ದಿನಗಳಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆಯನ್ನು ಹಾಕಿ ಉಗ್ರವಾಗಿ ಪ್ರತಿಭಟನೆ ಮಾಡಲಾಗುತ್ತದೆ.
ಕೊಡೋಣ ಇಕ್ಕಿದ ಮಟ್ಟ ತಂದು ತಾನೇ ಹೊಡಿತಾವ.
ಹಾ, ನಳ್ಳಿಂದರ ಪಟಿನೆಲ್ಲ ಹೊಸ ನಳ್ಳಿನು ಒಣ ಬಾರಿಕ್ ಬಿ ಬರ ಹೊಂಟವ.
ಅವ್ರು ಎಲ್ಲಕ್ಕೆ ಹೋಗ್ಯಾಳ ಅನ್ನೋದಿ.
ಮತ್ತು.
ಗೇಟ್ ಮಾಡ್ಬೇಡ್ರಿ ಅಂತ ಬಂದ್ ಎಲ್ಲ ಕಡ್ದು ಹೋಗಿ ಹೋಗ್ಯಾರ. ರಾತ್ರಿ ಬಂದ್ ಮತ್ ಲೈನ್ ಮ್ಯಾನ್ ಬಿಲ್ ತುಂಬ್ರಿ ಅಂತ ಅನ್ನತ್ತಾರ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.